ರಾಮಾಚಾರಿ ಈಗ ಒಮ್ಮೆಲೆ ಕುಸಿದು ಬಿದ್ದಿದ್ದಾನೆ. ಅಸಲಿಗೆ ಒಂದು ಪ್ರಮುಖ ಕಾರಣವೂ ಕೂಡ ಉಂಟು. ಅದೇನಪ್ಪಾ ಅಂದ್ರೆ ಈಗ ಒಂದು ದೊಡ್ಡ ಸತ್ಯ ತಂದೆಯ ವಿಚಾರ. ನಾರಾಯಣಾಚಾರಿಗೆ ಈಗಾಗಲೇ ಎರಡನೇ ಮದುವೆಯಾಗಿ ಅವರು ಮಗಳು ಇದ್ದಾಳೆ ಅಂತ ಕೂಡ ಗೊತ್ತಾಗಿದೆ. ಆ ಎಲ್ಲಾ ಸತ್ಯವನ್ನ ಹೇಳಿದ್ದು ವೈಶಾಖನೇ. ವೈಶಾಖ ಹೇಳುತ್ತಿದ್ದಂತೆ ಯಾರು ನಂಬೋದಿಲ್ಲ ಇನಿಷಿಯಲಿ. ಆದ್ರ ನಂತರ ಆಚಾರ್ಯರೇ ಬಾಯ್ ಬಿಡ್ತಾರೆ, ನನಗೆ ಮದುವೆ ಆಗಿದೆ, ನನ್ನ ಎರಡನೇ ಹೆಂಡತಿ ಹೆಸರು ಸತ್ಯಭಾಮ ಅಂತ. ಆಗ ರಾಮಾಚಾರಿಗೆ ಒಮ್ಮೆಲೆ ಕುಸಿದಂತಾಗುತ್ತೆ. ಯಾಕಂದ್ರೆ ತಂದೆ ಮೇಲೆ ತುಂಬಾನೇ ನಂಬಿಕೆ, ವಿಶ್ವಾಸ, ಭರವಸೆನ ಇಟ್ಕೊಂಡಿರ್ತಾರೆ. ಮತ್ತೆ ಸಮಾಜದಲ್ಲೂ ಕೂಡ ಅಷ್ಟೇನೆ ಆಚಾರ್ಯರು ತುಂಬಾನೇ ಒಳ್ಳೆಯವರು, ಸೊ ಒಂದೇ ರೀತಿಯಲ್ಲಿ ಒಂದು ಕುಟುಂಬವನ್ನ ನಡೆಸ್ಕೊಂಡು ಹೋಗ್ತಾರೆ ಹಾಗೆ ಹೀಗೆ ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಆದ್ರೆ ಒಂದು ವಿಚಾರ ಯಾರಾದ್ರೂ ಯಾರಿಗೂ ಕೂಡ ಗೊತ್ತಿರೋದಿಲ್ಲ, ತುಂಬಾನೇ ಸೀಕ್ರೆಟ್ ಆಗಿ ಇಟ್ಟಿರ್ತಾರೆ. ಆದ್ರೆ ಸತ್ಯಭಾಮನ ವಿಚಾರ ಅದೇಗೋ ವೈಶಾಖ ಗೊತ್ತಾಗುತ್ತೆ. ವೈಶಾಖ ಈಗ ಮನೆಯವರಿಗೆಲ್ಲರಿಗೂ ಕೂಡ ಹೋಲ್ಸೇಲ್ ಆಗಿ ಹೇಳಾಗಿದೆ. ವೈಶಾಖ ಒಂದು ಮಾತನ್ನ ಕೇಳಿ ಎಲ್ರಿಗೂ ಕೂಡ ಕೋಪ ಬಂದ್ಬಿಡಿತ್ತು, ಯಾರು ಕೂಡ ನಂಬ್ತಿರ್ಲಿಲ್ಲ. ಆದ್ರೆ ಆಚಾರ್ಯರೇ ಈಗ ಬಾಯ ಹೇಳಿರುವಂತಹ ಕಾರಣ ನಂಬಲೇಬೇಕು. ಸೊ ಮನೆಯಲ್ಲಿ ಕಿಟಿ ಆಗಿರ್ಬೋದು, ಮತ್ತೆ ಆ ಮಗಳು ಆಗಿರ್ಬೋದು, ನಂತರದಲ್ಲಿ ಆಗ ಜಾನಕಿ ಆಗಿರ್ಬೋದು, ಚಾರು ಆಗಿರ್ಬೋದು, ಎಲ್ಲರೂ ಕೂಡ ಕೇಳಿಸ್ಕೊಂಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಪಟ್ಟಿದ್ದಾರೆ, ಏನಿದು ಈ ತರ ಹೇಳ್ಬಿಟ್ರಲ್ಲ ಆಚಾರ್ಯರು ಅಂತ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈಗ ಆಚಾರ್ಯರ ಒಂದು ದೊಡ್ಡ ಸತ್ಯವೂ ಕೂಡ ಗೊತ್ತಾಗೋಯ್ತು. ಇದರಿಂದಾಗಿ ಕಣ್ಣೀರಾಗ್ತಾ ಇದ್ದಾನೆ ಇದೀಗ ರಾಮಾಚಾರಿ.